So ಈಗ ರೈತರು ಕುರಿ ಸಾಕಾಣಿಕೆ ಮಾಡಬೇಕು ಅಂತಂದ್ರೆ ಯಾವುದು ನಮಗೆ ಬೆಸ್ಟ್ ತಳಿ ಅಂಡ್ ಕಡಿಮೆ ಮೇಂಟೆನೆನ್ಸ್ಗೆ?
ಮ್ಯಾಮ್, ಎಳಗ ಒಂದು ರೀತಿ ಆದರೆ ನಿಮ್ಗೆ ಬ್ರೀಡಿಂಗ್ ಪರ್ಪಸ್ಗೆ ನಾರಿ ಸುವರ್ಣನೂ ಕೂಡ ಬೆಸ್ಟ್ ಇದೆ. ಯಾಕಂತಂದರೆ ಎರಡು ಮೂರು ಮರಿಗಳು ಬರುತ್ತೆ.
ಓಕೆ
ಅಲ್ದಿರ ನಿಮಗೆ ಪ್ರೊಡಕ್ಷನ್ ರೇಟ್ ತುಂಬ ಜಾಸ್ತಿ ಇರುತ್ತೆ. ಹೇಗೆ ಅಂತ ಅಂದರೆ, ಇವಾಗ ಡಾಕ್ಟರ್ ಗಸ್ಸಿ ಅಂತ ಪಲ್ಟಾನಲ್ಲಿದ್ದಾರೆ, ಅಂದರೆ ಈ ನಾರಿ ಸುವರ್ಣ ಡೆವಲಪ್ಮೆಂಟ್ನ ಅದನ್ನು ರಿಸರ್ಚ್ ಮಾಡ್ತಾ ಇದ್ದಾರೆ. ಸೊ ಅವ್ರು ಹೇಳೋ ಪ್ರಕಾರ ಈಗ ನೀವು ನಾರಿ ಸುವರ್ಣ ತಗೋತೀರಾ, ಅದು ಎರಡು ಅಥವಾ ಮೂರು ಮರಿಗಳನ್ನ ಹಾಕತ್ತೆ. ಈಗ ನಾವು ಯೂಶ್ವಲಾಗಿ ಯಾವುದೇ ಒಂದು ಕುರಿ ಹೆಲ್ದಿ ಮರಿ ಅಂತ ಅಂದರೆ, ತುಂಬ ಚೆನ್ನಾಗಿ ಬಂದಿದೆ ಅಂತಂದರೆ ಮೂರಿಂದ ಮೂರು ಕೆ ಜಿ ನೂರು ಗ್ರಾಮು, ಮೂರು ಕೆ ಜಿ ಈ ಥರ ಬರುತ್ತೆ. ಬಟ್ ನೀವು ನಾರಿ ಸುವರ್ಣದಿಂದ ಕ್ರಾಸ್ ಮಾಡಿಸಿದಾಗ ಹುಟ್ಟೋಂಥ ಮರಿಗಳು ಎರಡು ಅಥವಾ ಮೂರು ಬರಲಿ. ನಮಗೆ ಲಾಸ್ಟ್ ಟೈಮ್ ಎರಡು ಮರಿಗಳು ಬಂದಿದೆ, ಅದು ಒಂದು ಮೂರು ಕೆ ಜಿ ನೂರು ಗ್ರಾಮ್ ಬಂದಿದೆ, ಮತ್ತೊಂದು ಎರಡು ಕೆ ಜಿ ಎಂಟುನೂರು ಗ್ರಾಮ್ ಬಂದಿದೆ ಅಂತ ಅಂದರೆ, ಎರಡು ಮರಿ ಕೊಟ್ಟಿದೆ ಅಂತಂದರೆ ಆರು ಕೆ ಜಿ ಪ್ರೊಡಕ್ಷನ್ ಬರುತ್ತೆ.
ಓಕೆ
ಹಾಗಾಗಿ ನಿಮಗೆ ಪ್ರೊಡಕ್ಷನ್ ರೇಟ್ ಡಬಲ್ ಆಗುತ್ತೆ ನಾರಿ ಸುವರ್ಣದಲ್ಲಿ. ಇನ್ ಕೇಸ್ ಮೂರು ಮರಿಗಳಾಗಿದ್ರೆ ತ್ರಿಬಲ್ ಆಗುತ್ತೆ. ಸೊ ಇದು ಒಂದು ಕಾನ್ಸೆಪ್ಟು, ನಾರಿ ಸುವರ್ಣ ಬೆಸ್ಟ್ ಇದೆ.
ಓಕೆ, ಸೊ ಯಾವ್ಯಾವ್ದಕ್ಕೆ ಬ್ರೀಡಿಂಗ್ ಮಾಡ್ಬೋದು ನಾವು?
ನಾರಿ ಸುವರ್ಣ ನೀವು ನಾರಿ ಸುವರ್ಣಗಾದ್ರೂ ಮಾಡ್ಬೋದು ಅಥವಾ ನಾಟಿಗಾದ್ರೂ ಮಾಡ್ಬೋದು. ನಾರಿ ಸುವರ್ಣ ವರ್ಸಸ್ ನಾರಿ ಸುವರ್ಣ ಮಾಡಿದಾಗ ನಿಮಗೆ ಫಸ್ಟ್ ಜನ್ರೇಷನಲ್ಲೇ ಕಿಡ್ಗಳು ಎರಡು ಅಥವಾ ಮೂರು ಬರುತ್ತೆ. ಸ್ಪೆಷಲ್ ಕೇಸಸಲ್ಲಿ ನಾಲ್ಕು ಮತ್ತು ಐದು ಕೂಡ ಬರುತ್ತೆ. ಬಟ್ ನೀವು ಇದನ್ನು ನಾಟಿ ಕೂಡ ಕೂಡ ಕ್ರಾಸ್ ಮಾಡಿಸ್ಬೋದು. ಈ ನಾಟಿ ಕ್ರಾಸ್ ಮಾಡಿಸಿದಾಗ ಏನಾಗುತ್ತೆ, ಫಸ್ಟ್ ಜನ್ರೇಷನಲ್ಲಿ ನಿಮಗೆ ಬಿ ಡಬ್ಲ್ಯೂ ಇರೋಂಥ ಮರಿ ಬರುತ್ತೆ, ಬಟ್ ಅದು ಒಂದೇ ಮರಿ ಆಗುತ್ತೆ, ಎರಡು ಮರಿ ಬರೋದಿಲ್ಲ. ಆ ತಾಯಿನ ಇಟ್ಕೊಂಡು ನೆಕ್ಸ್ಟ್ ಜನ್ರೇಷನಲ್ಲಿ ಮತ್ತೆ ನಾರಿ ಸುವರ್ಣ ಕ್ರಾಸ್ ಮಾಡಿಸಿದಾಗ ನಿಮಗೆ ಎರಡು ಅಥವಾ ಮೂರು ಮರಿಗಳು ಬರುತ್ತೆ.
Boss Wallah, be the boss.